ಅವ್ರು ಭಯಕತ್ತು 2-3 ವರ್ಷ ಆಯ್ತು, ಅವ್ರ ಕಡೆ ಇಲ್ಲ ಅನ್ನೋದು ನಾವು ಎಂದೂ ತಿಳ್ಕೊಂಡಿದ್ದೀವಿ. ಇದು ರಾಷ್ಟ್ರೀಯ ನಾಯಕರು ತೆಗೆದುಕೊಂಡ ತೀರ್ಮಾನವನ್ನ ತಮ್ಮ ಬ್ಯಾಳಿ ಬೇಯಿಸ್ಕೊಳಕ ವಿಜೇಂದ್ರ ಅವ್ರು ಮಾಡ್ಸ್ಯಾರ, ಯಡಿಯೂರಪ್ಪ ಅವ್ರು ಮಾಡ್ಸ್ಯಾರ ಅನ್ನುವಂಥ ತಪ್ಪು ಸಂದೇಶವನ್ನ ಇಡೀ ಸಮಾಜಕ್ಕೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದು ಇದು ಹೋಗಲಾಡಿಸ್ಬೇಕಾಗಿದೆ. ಅದು ಬಿಜಾಪುರಕ್ಕೆ ಯಾಕೆ ಮಹತ್ವಪ್ಪ, ಬಿಜಾಪುರದಲ್ಲೇ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿ ತೋರಿಸ್ಬೇಕಾಗ್ಯದ. ಭಾಳಷ್ಟು ಮಂದಿಗೆ ಬೆಂಗಳೂರದಾಗ ಅಲ್ಲೆಲ್ಲ ಕೂತವ್ರಿಗೆ ಈಗ ಗೊತ್ತಾಗ್ಯದ ಅವ್ರಿಗೆ ಇಲ್ಲಿ ಏನಿಲ್ಲ ಅನ್ನುವಂಥದ್ದು, ಅವ್ರಿಗೇನು ಇಲ್ಲಿ ಆ ವ್ಯಕ್ತಿ ಬಿಟ್ಟರೆ ಇಲ್ಲಿ ಏನೂ ಇಲ್ಲ ಅನ್ನುವಂಥದ್ದು, ಆ ಪಕ್ಷ ಮುಖ್ಯ ವ್ಯಕ್ತಿ ಮುಖ್ಯ ಅಲ್ಲ ಅನ್ನುವಂಥದ್ದು ನಾವೆಲ್ಲ ತೋರಿಸ್ಕೊಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾಳಿನ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿ ನೆರವೇರಿಸಬೇಕಾಗಿದೆ. ಯಶಸ್ವಿ ಆಗ್ಬೇಕಂದ್ರೆ ಸಂಖ್ಯೆ ಸೇರ್ಬೇಕಾಗ್ತದೆ. ಸಾಯಂಕಾಲದ ಏನು ಸಮಸ್ಯೆ ಇಲ್ಲ, ಬೆಳಿಗ್ಗೆ ಆದ್ರೆ ಸ್ವಲ್ಪ ಬಿಸಿಲಿಂದ ಅದು ಸಮಸ್ಯೆ ಹಾಕಿತ್ತು. ಸಾಯಂಕಾಲ ಇರೋದ್ರಿಂದ Bijapur ನಗರದಿಂದ ನನಗೆ ಕೇಳಿದ್ರೆ ಅವರು ಎಷ್ಟು ಮಂದಿ ಸೇರ್ತಾರ್ರಿ ಅಂದರು. ಬಿಜಾಪುರದಿಂದ ಏನಿಲ್ಲ ಒಂದು 5,000 ಮಂದಿ ಸೇರ್ತಾರ ಅಂತ ನಾನು ಹೇಳೀನಿ. ನಾವು ಅವ್ರಿಗೆ ಮಾತು ಕೊಟ್ಟಿವಿ, ಆ ಪ್ರಕಾರ ನೀವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕು. ಒಬ್ಬರಿಬ್ಬರು ಪ್ರಶ್ನೆ ಅಲ್ಲ, ಎಲ್ಲರ ಒಂದು ಏನು ಈ ಪಕ್ಷದ ಅಸ್ತಿತ್ವ ಪ್ರಶ್ನೆ. ಇವತ್ತು ನಾನು ಹಿಂದಕ್ಕೆ MLA ನಿಂತಿದ್ದೆ, ಇವತ್ತು ನಿಂತೀನಿ, ಮತ್ತೆ ಮುಂದೆ ಯಾರೊಬ್ಬರು ನಿಂದಿರ್ಬೋದು, ಮತ್ತೆ ಯಾರೊಬ್ಬರು ಆಗ್ಬೋದಿಲ್ಲ ಅನ್ನಂಗಿಲ್ಲ. ಆದ್ರೆ ಒಂದು ವ್ಯಕ್ತಿ ಮ್ಯಾಗೆ ಪಕ್ಷ ಕೇಂದ್ರೀಕೃತ ಆಗ್ಯದ, ಅವರಿಂದನೇ ಅವಲಂಬದ, ಅವ್ರು ಬಿಟ್ರೆ ಇಲ್ಲಿ ಏನೂ ಪಕ್ಷ ಇಲ್ಲ ಅನ್ನುವಂಥದ್ದು ಏನದ ಆ ಸಂದೇಶ ಹೋಗ್ಬಾರ್ದು. ಇದು ನನಗೆ ವೈಯಕ್ತಿಕ ಅಲ್ಲ, ಪಕ್ಷದ ಹಿತದೃಷ್ಟಿಯಿಂದ. ಇವತ್ತು ನಮ್ಮ ಮನೆಗೆ ಯಾಕೆ ಕರೆದೀವಪ್ಪ ಅಂದ್ರೆ ಕೆಲವೊಂದು ಈಗೇನಾದ್ರು ಹೇಳಿದ್ರೆ ಆಗಲೇ 2-3 ವರ್ಷ ಗ್ಯಾಪ್ ಆಗಿದೆ, ಕೆಲವ್ರ ಹೆಸರೇ ಪಾರ್ಟಿ ಆಫೀಸ್ನಾಗಿಲ್ಲ ಅಲ್ಲಿ, ಹಿಂಗಾಗಿ ಅವ್ರು ಕರೆಯೋಕ್ಕಾಗಿಲ್ಲ. ಒಳಗೊಮ್ಮೆ ನನಗೂ ಬಿಟ್ಟಿರ್ತಾರೆ, ಒಳಗೊಮ್ಮೆ ನನಗೂ ನೆನಪರ, ನನಗೂ ಕರೆಯಂಗಿಲ್ಲ. ಯಾಕಂದ್ರೆ ಅದಕ್ಕೆ ನಮ್ಮ ಜೋಡಿದ್ದವ್ರಿಗೆ ಇದು ನಾವು ಓಡಾಡಕತ್ತೀವಿ, ನಾವು ಮಾಡ್ಲಾಕ್ತೀವಿ ಅನ್ನೋಂಥದ್ದು ಒಂದು ಎಲ್ಲರಿಗೂ ಸಂದೇಶ ಹೋಗ್ಬೇಕಾಗ್ಯದ. ದಯವಿಟ್ಟು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಎಲ್ಲರೂ ಒಂದು 4-4 ಮಂದಿ ಹೆಚ್ಚಿಗೆ ಪ್ರಯತ್ನ ಮಾಡಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಿಬಿಟ್ರೆ ಈ ಪಕ್ಷ ಗಟ್ಟಿ ಅದಪ್ಪ, ಯಾರಿಗೆ ಕೊಟ್ರು ಆರಿಸಿ ಬರ್ತಾರ, ಯಾರಿಗೆ ಹೊರಗೆ ಹಾಕೋರು ಪಾರ್ಟಿ ನಡೀತದ ಅನ್ನುವಂಥದ್ದು ಒಂದು ಮೆಸೇಜ್ ಹೋಗ್ಬೇಕಿಲ್ಲ. ಇದು ನನ್ನ ವೈಯಕ್ತಿಕ ಅಲ್ಲ, ಇದೆಲ್ಲರ ಹಿತದೃಷ್ಟಿಯಿಂದ. ಇವತ್ತು ಕಾರ್ಯಕರ್ತರು ಯಾರಾದ್ರೂ ನೀವು ನಾಳೆ ಲೀಡರ್ ಆಗಿದ್ರಿ, ಲಾಸ್ಟ್ ಟೈಮ್ ಮುನ್ಸಿಪಾಲ್ಟಿ ಹಿಂಗೆ ಬಿಡ್ತು. ನಾವೆಲ್ಲ ಸಾಕಷ್ಟು ಪ್ರಯತ್ನ ಮಾಡಿದ್ವಿ, ನಮ್ದೊಂದು ಲಿಸ್ಟ್ ತೊಗೊಂಡ್ರು, ಅವರೊಂದು ಲಿಸ್ಟ್ ತೊಗೊಂಡ್ರು, ಇದು ತೊಗೊಂಡ್ರು, ಕಡೆ ಹೆದರ್ಕೊಂಡ್ಬಿಟ್ರು. ಹೆದರ್ಕೊಂಡು ಇಲ್ಲ ಅವರು ಯಾರೋ ತಪ್ಪು ಸಂದೇಶ ಕಳ್ಸೋರು, ಏನಾಯ್ತು ಗೊತ್ತಿಲ್ಲ. ನಮ್ಮ ಯಾವ ಒಬ್ಬರಿಗೂ ಬಹುತೇಕ ಒಳಗೂಡ ಕಾರ್ಯಕರ್ತಿದ್ದ ಅಧ್ಯಕ್ಷ ಬಿಟ್ರೆ ಅಧ್ಯಕ್ಷ ಯಾರಿಗೆ ಸಿಕ್ತು ಬಿಡ್ತಿ ಗೊತ್ತಿಲ್ಲ, ಕೊಡುವಂತ ಯಾಕಂದ್ರೆ ಅವ್ರಿಗೆ ಅವರೇ ಭಾಳ ಯಾಕೆ ಬರಂಗಿಲ್ಲ ಅಂತಂದ್ರು. ಏನ್ ಭಾಳ ಸೀಟ್ ಆಗಿಲ್ಲ, ನಾ ಆಯ್ತು 14 ಸೀಟ್ ಹಾಕಿ ಬಂದವ, 14 ಈಗ 14 ಅದಾವ, ಅವಾಗ ಹೇಳಿದ್ರೆ 17 ಆಗ್ಯಾವ. ಕ್ಷೇತ್ರ 3 ಬಂದವ, ಇಲ್ಲಿ 13 ಆಗ್ಯಾವ, 16 ಸೀಟು ಬಿಟ್ರೆ ನಾವು MLA Ravikant Vakil ಅವರು, ಪ್ರಕಾಶ್ ಮಿರ್ಜಿ ಅವರು, 13 14 ಅವ್ರ ಆಗಿನ ಕಾಲದಾಗ, ಈಗಿನ ಕಾಲದಾಗ ಇಲ್ಲ. ಕೇಂದ್ರ ಸರ್ಕಾರ ಬಿಗಿತಿಲ್ಲ, ರಾಜ್ಯ ಸರ್ಕಾರ ಅವಾಗೂನು ಬಹಳ ತೊಂದರೆ ಇತ್ತು.
ಇದ್ದಾಗ 17 ಸೀಟ್.
ಅವಾಗಿನ ಒಂದು ಪರಿಸ್ಥಿತಿ ಈಗ ಬಹಳ ಬದಲಾವಣೆ ಇಲ್ಲ. ಆದ್ರೆ ಮ್ಯಾಗಿನವ್ರಿಗೆ ಬಾಕಿ ಇರಲಿಲ್ಲ. ಮ್ಯಾಗಿನವ್ರಿಗೆ ಆಗ್ಬೇಕಂದ್ರೆ ಅವ್ರ ಬಿಟ್ಟರೆ ಮನ್ಯಾಗಿನವ್ರು. ಇವತ್ತೇನೋ ಪಕ್ಷದ ಕಾರ್ಯಕರ್ತರು ಗಟ್ಟಿ ಅದಾರ, ಇಲ್ಲಿ ಗಟ್ಟಿ ಅಂತ ತಿಳ್ಕೊಂಡೆ ಮ್ಯಾಗಿನವ್ರ ತೀರ್ಮಾನ ತೊಗೊಂಡ್ರ.